ಮಡಿವಾಳಪ್ಪನವರು ಯಾರಿಗೂ ಬಿಟ್ಟಿಲ್ಲ. ಯಾರಿಗೆ ಬಿಟ್ಟಿಲ್ಲ ಅಂದ್ರೆ ಎಲ್ಲರೂ ದ್ವೇಷಗಳಂತಲ್ಲ, ವೈರಿಗಳಂತಲ್ಲ, ಎಲ್ಲರಿಗೆ ಸುಖವನ್ನು ಬಯಸಿದವರು, ಎಲ್ಲರಿಗೆ ಮುಕ್ತನನ್ನು ಬಯಸಿದವರು. ಅಂಥವರ ಪ್ರವಚನವನ್ನು ಅಷ್ಟರೊಳಗಿನ ಮಾತು ಇಷ್ಟರೊಳಗದಂತ. ನಾವು ಗಟ್ಟಿ ಆದೆವು ಅಂದ್ರೆ, ಗಟ್ಟಿಯಾಗಿ ನಿಂತೀವಿ ಅಂದ್ರೆ ಒಂದು ದೇವ್ರ ಕೈ ಹಿಡೇ ಹಿಡಿತಾನ. ಅಷ್ಟೇ ಮಡಿವಾಳಪ್ಪನವರು ಅಲ್ಲ ಅಂದ್ರೆ ಅಲ್ಲಿಲ್ಲ. ಓಂಕಾರ ಕೇಳುವ ಕಿವಿಯೊಳಗ ಬಟ್ಟಿಟ್ಕೊಂಡು ಜಗ್ಗೆ ಒದರಿದ್ರಿ ಎಲ್ಲಿ ಬರ್ತಾನ ಅಲ್ಲ. ಎಲ್ಲ ಎಲಿಗಳು ಬಂದಾವಲ್ಲ ಅಂತ ಜನತೆಗಿದ್ದ ಎಲಿಗಳು ಬೆದರಿ ಓಡಿ ಹೊರಗೆ ಬಂದವಂತ ಬೈತಾನ. ನೀರಾಗ ಮುಳುಗಿ ಹೇಳೋರಿಗೆ, ಸುಮ್ಮನೆ ಸುಳ್ಳು ಸುಳ್ಳೆ ಡೊಂಗಿ ಶಿವಾಯ ನಮನವ್ರಿಗೆ, ಡೊಂಗಿತನ ಮಾಡೋರಿಗೆ, ಬಹಳ ಅಹಂಕಾರಿಗಳಿಗೆ, ನಾನೇ ಸೂರನವನಿಗೆ ಎಷ್ಟು ಪರಿಯಿಂದ ಹೇಳ್ಯಾರ ಅಂದ್ರ ಅವ್ರು ಯಾರ ದ್ವೇಷದಿಂದ ಹೇಳಿದವರಲ್ಲ, ಕೆಟ್ಟ ಬಯಸಿ ಹೇಳಿದವರಲ್ಲ, ಒಂದು ಮನುಕುಲಕ್ಕೆ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಮಹಾತ್ಮ ಮಡಿವಾಳಪ್ಪ. ಇಷ್ಟೆಲ್ಲ ಮಾತಾಡಬೇಕಾದ್ರೆ ಅವನ ಗಟ್ಟಿತನ ಎಷ್ಟಿತ್ತು, ಅವನ ಬಳಿ ಸಾಚಾತನ ಎಷ್ಟಿತ್ತು, ಅವನ ಬಳಿ ಪ್ರಾಮಾಣಿಕತೆ ಎಷ್ಟಿತ್ತು, ಅವನ ಬಳಿ ಸತ್ಯತೆ ಎಷ್ಟಿತ್ತು, ಅವನ ಬಳಿ ಇಷ್ಟು ಧೈರ್ಯ ಬರಬೇಕಾದ್ರೆ, ಒಬ್ಬ ಸಾವ್ಕಾರ ಅನ್ಸ್ಕೋಬೇಕಾದ್ರೆ ರೊಕ್ಕ ಇದ್ದವ ಸಾವ್ಕಾರ ಅಂತಾರ. ಅವ ಅಂತಾನ, ಇದೇನ್ ದೊಡ್ಡಾಗ ಹೋಗ್ಲಿ ಬಿಡ, ಇದೊಂದು 10,000 ರೂಪಾಯಿಗೆ ಇದು ಸಿಗ್ಬೋದ್ರಿ, 10,000 10, 20,000 ಹೋಗ್ಲಿ ಅಂತಾನವ. ಯಾಕಂತಾನ? ಯಾಕಂತಾನ? ಅವನ ಬಲ್ಲಿ ಅಷ್ಟು ರೊಕ್ಕ ಅದ, ಅಷ್ಟು ರೊಕ್ಕ ಅದ ಅವನ ಬಲ್ಲಿ. ರೊಕ್ಕ ಇಲ್ಲ ಅನ್ನೋನಿಗೆ ಏನಕ್ಕಾಗಲ್ಲ, ಧೈರ್ಯ ಇರಂಗಿಲ್ಲ. ಹಂಗ ಮಡಿವಾಳಪ್ಪನ ಬಲ್ಲಿ ಆ ಸಂಪತ್ತಿತ್ತು, ಅವನ ಬಲ್ಲಿ ತುಂಬಿತ್ತು, ಅವನ ಬಲ್ಲಿ ಏನ್ ಧೈರ್ಯ ಅವನಿಗೆ? ಸುಮ್ಮನೆ ಅಂತಾನ? ಸೂರಿರ್ತಾನ, ಸೂರಿರ್ತಾನ, ಎದರ್ಸ್ಬೇಕಂತಾನ. ಅವನ ಬಲ್ಲಿ ತಾಕತ್ತಿರ್ತದ, ಕುಸ್ತಿ ಹಿಡಿಯೋದಿರ್ತಾನ, ಇವನು ಒಗಿತೀನಿ ಅಂತ ಕುಸ್ತಿ ಹಿಡ್ಲಕ್ ಅಷ್ಟು ತಾಕತ್ತಿರ್ತದ. ಹಂಗ ಮಡಿವಾಳಪ್ಪನ ಬಳಿ ಅಷ್ಟು ತಾಕತ್ತಿತ್ತು. ಅವನ ತಾಕತ್ತು ಹೆಂಗಿತ್ತು ಅಂದ್ರ ಸಾಕ್ಷಾತ್ ಶಿವನ ರೂಪದೊಳಗಿದ್ದವ.
ಲೋಕಕ್ಕ ಉದ್ಧಾರ ಮಾಡಿ ಮಾಡ್ಲಕ್ ಬಂದವ ನಮ್ಮಂಗ್ ನಿಮ್ಮಂಗ್ ಹುಟ್ಟಿದವಲ್ಲ, ಅವತಾರಿ ಪುರುಷ ಅವ. ಭಗವಂತ ಅವನಿಗೆ ನೇರವಾಗಿ ಕೊಟ್ಟು ಕಳಿಸ್ಯಾನವ. 12ನೇ ವರ್ಷಕ್ಕೆ, 13 ವರ್ಷಕ್ಕೆ, 14 ವರ್ಷಕ್ಕೆ ಒಬ್ಬ ಪಟ್ಟದೇವ್ರಿಗೆ ಬೈತಾನ ಮಡಿವಾಳಪ್ಪ. ಯಾವ ತಾಕತ್ತಿದ್ರೆ ಪಟ್ಟದೇವ್ರಿಗೆ ಬೈಯೋದು? ಐತಾನದ ಹೊಮ್ಮೇನು ಸುಮ್ಮ, ತಂದೆ ತಾಯಿ ಮೈಥುನದಿಂದ ಬಂದ ಹೊಮ್ಮ. ಅಯ್ಯತನಂದ್ರೆ ಏನು? ಹೊಮ್ಮ 200 ಅಂದವ. ಪಟ್ಟದೇವ್ರಿಗೆ ಬೇಯ ತಾಕತ್ ಯಾರಲ್ಲಿಲ್ಲ. ಅವಾಗ 200-300 ವರ್ಷದ ಕಾಲದೊಳಗ ಸ್ವಾಮಿಗಳಿಗೆ ನೋಡಿಲ್ಲ ಎಷ್ಟೋ ಮಂದಿ. ಕೆಳವರ್ಗದ ಜನಾಂಗ, ಸಾದಾ ಜನಾಂಗ, ನಾವು ಕಪ್ಪು ಮಂದಿ ಅನ್ಸ್ಕೊಂಡವ್ರು ಪಟ್ಟದೇವರು ಪಾದ ಸಿಗಬೇಕಾದ್ರೆ ಬಹಳ ದೂರದ ಸಂಬಂಧ, ಬಹಳ ದೂರದ ಸಂಬಂಧ. ಪಟ್ಟದೇವರು ಬಂದಾರಂದ್ರೆ ಮನೆ ಮುಂದೆ ಆಯ್ತಿದ್ದಲ್ಲ ಅವರು. ಅಂತ ಜಾತಿ ವ್ಯವಸ್ಥೆಯೊಳಗೆ ಮಡಿವಾಳಪ್ಪ ಅಂದು ತೀರಿಸ್ಕೊಳ್ಳೋಣ ಅಂದ್ರೆ ಸಾಮಾನ್ಯ. ಅದ್ಭುತ ಅದ್ಭುತ ಅದ್ಭುತ. ಒಬ್ಬ ಚಾನ್ ಕೊಡ್ಗಿ ಗೌಡ, ಸಾಮರ್ಥ್ಯವಂತ, ಇಡೀ ಬಿಜಾಪುರ ಜಿಲ್ಲಾದೊಳಗೆ ದೊಡ್ಡ ಶ್ರೀಮಂತ, ಆಗಿನ ಕಾಲದಾಗ MP ಆಗ್ಯಾನವ. ಸೆಂಟ್ರಲ್ ಗೌರ್ಮೆಂಟ್ ಹೋದಂತ ಅವನಿಗೆ ಮಂತನಿಗೆ ಬೇದ್ ಮಡಿವಾಳಪ್ಪ. ಕರಿಮಾರಿ ದೇವಪ್ಪ, ಕರಿಮಾರಿ ದೇವಪ್ಪ ನೇರಾಗ ಹಾಕಿ ಕುಡಿದ್ರು ಉಪ್ಪ. ಸುಮ್ಮನೆ ಅಂತ ಮಡಿವಾಳಪ್ಪ. ಆ ತಾಕತ್ತಿದ್ರಂದ ನಾವು ಯಾರಲ್ಲಿ ತಾಕತ್ತು ಇರ್ತದ ಅವ ಅಂದಂತನವ, ಅಷ್ಟು ಶಕ್ತಿ ಇರ್ತದ ಅವನ ಬಲ್ಲಿ. ಸುಮ್ಮನೆ ಅನ್ನಂಗಿಲ್ಲವ, ಸುಮ್ಮನೆ ಅಂದಿಲ್ಲವ ಅಂತ ಅದ್ಭುತ ಜ್ಞಾನಿ ಮಡಿವಾಳಪ್ಪ. ಅವ್ರು ಯಾರ ಯಾರ ಮುಲಾಜಿ ಅವನಿಗೇನು, ಯಾರ ಮುಲಾಜಿ ಅವನಿಗೇನು? ಅವ ಅಂತಾನ, ಯಾರ ಹೊಗಳಿದ್ರೆ ಮುಕ್ತಿ ಕೊಡ್ತಾರ ಅಂದವ ಮಡಿವಾಳಪ್ಪ. ಭಾಳ ರೊಕ್ಕ ಕೊಟ್ಟಿ, ಹೊಲ ಕೊಟ್ಟಿ, ಮನೆ ಕೊಟ್ಟಿ, ಮತ್ತೇನ್ ಕೊಡ್ತಿ, ಮುಕ್ತಿ ಕೊಡ್ತೇನಂದ ಮಡಿವಾಳಪ್ಪ. ಅಂತ ಒಂದ ನೀವೊಂದು 10 ಕೂರಿ ಹೊಲ, ಅದು ಅಲ್ಲೇ ಬೀಳು ಬೀಳೋ ಹೊಲ, ಹಾಗಾದ್ರೆ ಹರಿಗಿದ್ರೆ ಬೆಳೆ ಹೊಲ. ಭಾಳ ಆದ್ರೆ ಒಂದು ಸಂಪತ್ತು ಉಳಿತದ ಹೋಗ್ತದ. ಒಂದು ಮನೆ ಕಟ್ಟಿಸ್ಕೊಟ್ರೆ ಏಳ್ತದ ಬೀಳ್ತದ. ಎಲ್ಲ ಅವನ ಭೌತಿಕ ವಿಚಾರಕ್ಕೆ ತಲೆಬಾಗದವಲ್ಲ ಮಡಿವಾಳಪ್ಪ. ಅಂತ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಮಡಿವಾಳಪ್ಪ ಎಲ್ಲರಿಗೆ ಸಮಾನತೆ ನೋಡ್ದ. ಒಬ್ರಿಗೆ ಮುಸಲ್ಮಾನರಿಗೆ ಬೇದ, ಐಗೋಳಿಗೆ ಹೊಗಳದ, ಐಗೋಳಿಗೆ ತೆಗಳದ, ಬ್ರಾಹ್ಮಣರಿಗೆ ಹೊಗಳದ ಇಲ್ಲ. ಯಾರಲ್ಲಿ ದೋಷದ ದೋಷವನ್ನು ಎತ್ತಿಟ್ಟು ಅವಂದ, ಅದು ಹಂಗೆ ಮಾಡಬೇಡ್ರಿ, ಹಿಂಗ್ ಮಾಡ್ರಿ ಅಂತ ಹೇಳ್ದವ. ಸುಮ್ಮನೆ ಡೊಂಗಿತನ ಮಾಡಬೇಡ್ರಿ, ಪರಮಾತ್ಮ ಹಂಗೆ ಸಿಗಂಗಿಲ್ಲ, ಭಾಳ ಹಿಂಗಿದ್ರೆ ಸಿಗ್ತಾನ ಅನ್ನುವಂಥ ಮಾತು ಭಾಳ ಚಂದ ಹೇಳ್ಕೊಂಬಂದಾರ. ಇಲ್ಲಿ ದ್ವೇಷ ಅಶುವೆ ಮಾತುಗಳೆಲ್ಲ. ಕರ್ನೂಲ್ ಕೃಷ್ಣಪ್ಪನಂತವ್ರ ಶಿಷ್ಯ, ಕಡ್ಲೆವಾಡ ಸಿದ್ದಪ್ಪನಂತವ್ರ ಶಿಷ್ಯ, ಅವ್ರಿಗೆಲ್ಲ ಪರಿಪೂರ್ಣ ಬಂಗಾರ ಮಾಡ್ದ ಮಡಿವಾಳಪ್ಪ. ಅವ್ರಿಗೆ ಹೇಳ್ದೆಲ್ಲ ಅಂತರಂಗದ ಬಹಿರಂಗದ ಸುದ್ದಿಯನ್ನು ಹೇಳ್ದ ಮಡಿವಾಳಪ್ಪ. ನೀ ಹಿಂಗಿರ್ಬೇಕು, ನೀ ಹಿಂಗಿದೆಪ್ಪ, ನೀ ಹಿಂಗಿದಿ ಅನ್ನುವಂಥ ಮಾತು. ಮಡಿವಾಳಪ್ಪನ ಮಠದೊಳಗೆ ಎಷ್ಟು ಜನ ಉದ್ಧಾರ ಆಗಿಲ್ಲ.
ಎಷ್ಟು ಜನರಿಗೆ ಅಪ್ಕೊಂಡಿಲ್ಲ ಮಡಿವಾಳಪ್ಪ. ಎಲ್ಲ ಜಾತಿ ಜನಾಂಗಗಳನ್ನು ಪ್ರೀತಿಸಿದ, ಎಲ್ಲರಿಗೂ ಅಪ್ಕೊಂಡ. ಎಲ್ಲರ ಆಗಿನ ಕಾಲದೊಳಗ ಇಂಥ ಜಾತಿಯ ಜನಾಂಗಗಳನ್ನ ದೂರೀಕರಿಸಿರ್ತಕ್ಕಂಥ ಬಸವಾದಿ ಶರಣರ ನಂತರ 12ನೇ ಶತಮಾನದ ಬಸವಾದಿ ಶರಣರ ನಂತರ 17ನೇ ಶತಮಾನದೊಳಗೆ ಅಪ್ಕೊಂಡವ ಯಾರ ಅಂದ್ರೆ ಮಡಿವಾಳಪ್ಪ. ಒಂದು ಕುಗ್ರಾಮ, ಈ ಊರಾಗ ಯಾರು ಶಿವಭಕ್ತರ, ಯಾರು ಲಿಂಗ ಪೂಜೆ ಮಾಡ್ಕೊಳ್ಳೋರ, ಯಾರು ವಿಭೂತಿ ಹಚ್ಕೊಂಡ್ ತಿರ್ಗಾಡೋರ, ಅಂಥವ್ರನ್ನ ಉದ್ಧಾರ ಮಾಡಿರ್ತಕ್ಕಂಥ ಮಡಿವಾಳಪ್ಪ. ಹೇಳಿದ್ರು ಬಹಳ ಮಂದಿ ಅಲ್ಲೇನ್ರಿ ಅವರ ಎಲ್ಲ ಸಮಾಜ ಅಲ್ಲಿ ಏನದ, ಬರೀ ಕೋಳಿ ಕುರಿ ತಿನ್ನೋ ಊರದು, ಹೆಂಡ ಕಂಡ ತಿನ್ನೋ ಊರದ, ಅಲ್ಲೇ ಕೂತು ಸ್ವಾಮಿ ಮತ್ತೆ ಅಂದ್ರು. ಅಂದ ಕಾಟಕರು ಊರದಂದ ಅವ ಅಂದ, ಅದು ನಿಮಗ್ ಕಾಣಿಸ್ತದೋ ನನಗೆ ಕಾಣಂಗಿಲ್ಲ. ನಾವು ಅವ್ರು ಬಂದು ಉದ್ಧಾರ ಮಾಡಿದ್ರಿ ಇಲ್ಲಿ ಸರ್ವರಿಗೆ ಆಶೀರ್ವಾದ ಮಾಡ್ದ. ಈ ಜನಾಂಗಕ್ಕ ನೀವಲ್ಲಪ್ಪ ನಮ್ಮಂಗೆ ನೀವು ಇದ್ದೀರಿ. ಒಂದು ಕುರಿ ಹಿಂಡಿನ್ಯಾಗ ಹುಲಿ ಹೋಯ್ತಂತ ತಪ್ಪಿಸ್ಕೊಂಡು ಸಣ್ಣ ಮರಿ ಇತ್ತು, ಹೋಗಿ ನೀನು ಕುರಿ ಒಡನೆ ಮೇಯ್ಕೊಂತ ತಿರ್ಗಾಡ್ತು. ಮುಂದೆ ಹೋದಂಗ ಹೋದಂಗ ಹಿಂಡಿನೊಳಗೆ ಹೋಗಿ ಕಡೆಕಾಗಿ ಒಂದು ಕಾಡಿನಾಗ ಹೋದಾಗ ಹುಲಿ ಬಂದು ಅಂತ. ಇಲ್ಲ ಇವ ನಮ್ಮ ಮನುಷ್ಯ ಅಲ್ಯಾಕೆ ಸೇರ್ಯಾನ, ಇವ ಅಲ್ಯಾಕೆ ಸೇರ್ಯಾನ ಅಂತೇಳಿ ಕರೆದು ಅಂತ. ಕರೆದು ಏನು ಅಲ್ಯಾಕೆ ಹೋಗಿದ್ದೀನಿ, ನಮ್ಮವನಿದೆ ಬಾ ಕರೆದು ಹೇಳಿದ್ವು ಅಂತ. ಹಂಗ ನೀವು ಹುಲಿ ಇದ್ದೀರಿ ಅಂತ ಹೇಳ್ದ ಮಡಿವಾಳಪ್ಪ ಇವ್ರಿಗೆಲ್ಲ ಜನಾಂಗಕ್ಕ, ನೀವೆಲ್ಲ ನಮ್ಮಂಗೆ ಇದ್ದೀರಪ್ಪ, ನೀವು ನಮ್ಮಂಗ ಮನುಷ್ಯರಿದ್ದು ಮಾದೇವನಾಗ್ತೀರಪ್ಪ ನೀವು ಅಂತ ಆಶೀರ್ವಾದ ಮಾಡಿದ ಊರುಗಳಿವು. ಇವೆಲ್ಲ ಸಣ್ಣ ಕುಗ್ರಾಮ. ಯತ್ನಾಳ್ ಎಂಥದಿರ್ಬೇಕು, ಈಗೇ ಒಂದು ಮಾರುದ್ದದ ಅವಾಗ ಇಟ್ಟಿರ್ಬೇಕು. ಸಣ್ಣ ಊರ, ನೂರಾರು ಮನಿ, ಕಡ್ಕೋದಾಗ ನೂರಾರು ಮನಿ, ಜಂಬೇಳದಾಗ 10-20 ಮನಿ, ಶಕಾಪುರದಾಗ 10-20 ಮನಿ, ಇಂಥವು ಮಧ್ಯದೊಳಗೆ ಇವ್ ರಸ್ತೆ ಇಲ್ಲ, ಈ ಊರಿಗೆ ಕುಡಿಯ ನೀರಿಲ್ಲ, ಅಲ್ಲೇ ಹಳದ ನೀವೇ ಗುಂಡದ ನೀವೇ ಕುಡಿಬೇಕು. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಒಳಗೆ ಇರ್ತಕ್ಕಂಥ ಊರೊಳಗ ಬಂದು ಮಡಿವಾಳಪ್ಪ ಬಂದು ಒಂದು ಕ್ಷೇತ್ರ ಮಾಡ್ದ. ನೀನಿಟ್ಟ ಪಾದವೇ ಧರೆ ಪಾವನ ಬಯ್ಯ ಅನ್ನುವಂಗ ಮಡಿವಾಳಪ್ಪ ಮಾಡಿ ಇಟ್ಟು ನಿಮ್ಮೆಲ್ಲರಿಗೆ ಒಂದು ಸಂಪತ್ತನ್ನು ಕೊಟ್ಟು ಹೋದ. ಶರಣಬಸಪ್ಪ ಬಹಳ ಶೆಣೆ, ಬಹಳ ಶೆಣೆ, ಬಹಳ ಶೆಣೆ ಅವ. ನಮ್ಗೆ ಒಂದೊಂದು ಸಲ ಅನಿಸ್ತದ, ನಾ ಇಲ್ಲಿ ಫಸ್ಟ್ ಬಂದಾಗ ಸ್ವಾಮಿಯಾಗಿ ಬಂದಾಗ ನಾ ಹೆಂಗ್ ಮಾಡ್ಬೇಕಂತ ಚಿಂತೆಗಿತ್ತು ನನಗೆ. ಹೆಂಗಾರ ಮಾಡ್ಬೇಕಪ್ಪ, ನಾ ಹೆಂಗ್ ಇದಕ್ಕೆ ಬದಲಾವಣೆ ಹೆಂಗ್ ಮಾಡ್ಲಕ್ ಸಾಧ್ಯ ಅದ ಅಂತ ಬಹಳ ಚಿಂತೆ ಮಾಡ್ತಿದ್ದೆ ನಾನು, ಬಹಳ ಚಿಂತೆ ಮಾಡ್ತಿದ್ದೆ. ಏನಾರ ಒಂದು ರೂಪ ಕೊಡ್ಬೇಕಾದ್ರೆ ಇದಕ್ಕೆ ಹೆಂಗ್ ಮಾಡ್ಬೇಕು, ಈ ಜನಾಂಗಕ್ಕೆ ಹೊರಗೆ ಕುಂದಿರ್ತಿದ್ದೆ ನಾನು. ಒಂದು ರಸ್ತೆ ಇಲ್ಲ, 10 ಕಿಲೋಮೀಟರ್ ನಡಿಬೇಕು, 5 ಕಿಲೋಮೀಟರ್ ನಡಿಬೇಕು. ಜನಾಂಗ ಮಾಣಸುಣಿಗಿ ಮಂದಿ, ಯತ್ನಾಳ ಮಂದಿ, ಹಂಚಿನಾಳ ಮಂದಿ ತೆರಿ ಮೇಲೆ ಗಂಟು ಇಟ್ಕೊಂಡು ನಡ್ಕೋತ ಹೋಗಿ ಸಂತಿ ಮುಗಿಸ್ಕೊಂಡು ರಾತ್ರಿ ಆದ್ರೆ ಮಳಿ ಬಂದ್ರೆ ಇಲ್ಲಿ ಮರದಾಗ ಇರ್ಬೇಕು, ಮರುದಿನ ಹೋಗ್ಬೇಕು, ಮಳಿ ಹಳ್ಳ ಬಂದ್ರೆ ಆಚೆ ಕಡೆಗೆ ಇರ್ಬೇಕು. ಅಂತ ಕಷ್ಟ ದಿನಗಳನ್ನು ನಾನು ನೋಡಿದೆ. ಭಾಳ ದಿನ ಅಲ್ಲ, ಒಂದು 30 ವರ್ಷದ ಹಿಂದೆ, ಅಷ್ಟೇನು ಭಾಳ ದಿನದ ಊರಲ್ಲ. ಬದಲಾವಣೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ ವಿಚಾರ ಮಾಡಿದೆ. ಇಲ್ಲಿ ಏನು ಬದಲಾವಣೆ ಆಗ್ಲಕ್ಕೆ ಏನ್ ಬೇಕಾಗಿದೆ? ದೂರದೃಷ್ಟಿ ಇರ್ಬೇಕು ಯಾವಾಗಲೂ ಮನುಷ್ಯ. ಮನೆತನ ಬಡತನ ಇದ್ದರೂ ಕೂಡ ದೂರದೃಷ್ಟಿ ಇರ್ಬೇಕು. ಅಲ್ಲಿರ್ತಕ್ಕಂಥ ಮನೆ ವ್ಯಕ್ತಿ ದೂರದೃಷ್ಟಿ, ಸಮಾನತೆ ದೃಷ್ಟಿ ಮತ್ತು ದುಡಿಮೆ ಕಾಯಕದ ದೃಷ್ಟಿ ಇರಬೇಕು. ಅಂದಾಗ ಮಾತ್ರ ಆ ಮನೆತನ ಬೆಳೀತದೆ, ಆ ವ್ಯಕ್ತಿ ಬೆಳೀತಾನೆ, ಆ ಮನೆತನದ ಗೌರವ ಹೆಚ್ಚಿಸ್ತದೆ. ಒಬ್ಬ ಚಹಾ ಮಾಡುವ ಪ್ರಧಾನಮಂತ್ರಿ ಆದಂದ್ರ ಸಾಮಾನ್ಯ ಪ್ರಧಾನಮಂತ್ರಿ 10,000 ಮಂದಿ ಹರ ಅವನಿಗೆ ಕಾಯೋರು. ನಮ್ಗೊಬ್ಬರು ಇಬ್ಬರು ಇರ್ಲಕ್ಕಿಲ್ಲ ಕಾಯೋರು, ಅವನಿಗೆ 10,000 ಮಂದಿ ಹರ. ಒಂದು 10,000 ಮಂದಿ ಹರ ಅವನಿಗೆ ಕಾಯೋರು, ಅಧಿಕಾರಿಗಳು, ಪೊಲೀಸರು, ಮಿಲಿಟ್ರಿ. ಸಾಮಾನ್ಯ ಬಾಂಡ್ಯ ಸಾಮಾನ್ಯ ಉದ್ದಕ್ಕಿ ಉದ್ದಿ ಮಗನಿಗೆ ಬದುಕಿಸಿ ಸಾಲಿ ಕಲ್ಸಂತ ಮನ್ತಂದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿಯವರು. ನೆಹರು ಅಂತಂದವ್ರು ಬಹಳ ದೊಡ್ಡ ಶ್ರೀಮಂತರು, ಅವ್ರು ಮೊದಲು ಹಿಡಿದು ಶ್ರೀಮಂತರ. ಅವರು ನೆಹರೂನಿಗೆ 9 ಬಾಗಲಿಗೆ ಒಂದೊಂದು ಕಾರ್ ಇದ್ದು ಅಂತ. ದೊಡ್ಡ ಮನಿ ಅದಲ್ಲಿ ಅಲಹಾಬಾದೊಳಗೆ ದೊಡ್ಡ ಮನಿ, ಅದು ಮ್ಯೂಸಿಯಂ ಮಾಡ್ಯಾರ ಅವರು. ಅಲ್ಲಿಗೆ ಹೋದಾಗ ಗೊತ್ತಾಗ್ತದೆ ನಿಮಗೆ. ಅಂತ ಶ್ರೀಮಂತರಲ್ಲ ನರೇಂದ್ರ ಮೋದಿ. ಅಬ್ದುಲ್ ಕಲಾಮ ಪೇಪರ್ ಮಾರ್ಯಾನ ಬಸ್ ಸ್ಟ್ಯಾಂಡ್.
ಮೀನ ಮಾರ ತಾಯಿ.
ಅವ್ರು ಮೀನಾ ಮಾರ್ತಾರ ಕಡೆ ಎಲ್ಲ ಜನಾಂಗ. ಅಲ್ಲಿ ಕೇರಳ, ತಮಿಳುನಾಡು ಎಲ್ಲ ಮೀನ ಮಸಳಿ ಮಾರ ಮಂದಿನೇ ಅದ. ಅವು ಸಾಮಾನ್ಯ. ಆದ್ರೆ ಕೆಟ್ಟ ಬಡತನ, ಪೇಪರ್ ಹಂಚನ್ರಿ ರಾಷ್ಟ್ರಪತಿ ಆದ. ಅಂತ ವಿಚಾರಗಳನ್ನು ಇವತ್ತು ನಮ್ಮ ಮುಂದಿಟ್ಕೊಂಡು ಬೆಳೆಯುವ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ, ಮಡಿವಾಳಪ್ಪ ಸಾಮಾನ್ಯ ಅಲ್ಲ, ಬಹಳ ದೊಡ್ಡ ವ್ಯಕ್ತಿತ್ವ. ಯಾರು ತಿಳಿದವ್ರಿಗೆ ಗೊತ್ತದದು. ಹಂದಿನೂರ, ಕೋರ್ವಾರ ಎಲ್ಲ ದೂರ ಮಂದಿ, ಈ ಕಡೆ ಎಲ್ಲ ಬಿಜಾಪುರ ಜಿಲ್ಲಾ ಮಂದಿ ಮಡಿವಾಳಪ್ಪ ಹೆಂಗ ಅನ್ನೋದು ಅನುಭವ ಅದು ತಿಳ್ಕೊಂಡವನಿಗೆ, ಒಳಗೆ ಹೊಕ್ಕು ನೋಡಿದವನಿಗೆ ಮಡಿವಾಳಪ್ಪನ ವ್ಯಕ್ತಿತ್ವ ಹೆಂಗದ ಅಂದ್ರೆ ಅವನ ಹಾಡಿನೊಳಗೆ ತಿಳಿತದ. ಅದಕ್ಕೆ ಅಂತಾರ ನೋಡು, ಅವನ ಮಾತಿನಾಗೆ ತಿಳಿತದ್ರಿ. ಅವ ಎಂತ ಮನುಷ್ಯ ಅಂದ್ರೆ ಅವನ ಮಾತಿಗೆ ತಿಳಿತದ ಅಂತ ನೋಡು. ಒಬ್ಬ ಮಾತಾಡ್ತಿರ್ತಾನ, ಭಾಳ ಚಂದ ಮಾತಾಡ್ತಾನವ, ಭಾಳ ಸೂಕ್ಷ್ಮ ಮಾತಾಡ್ತಾನ ಅಂತ ಒಬ್ಬ. ಏ ಎಂತ ಮಾತ್ರಿ, ಎಂತ ಮಾತು, ಏನ್ ಚಂದ ಮಾತು, ಎಂತ ಉತ್ತಮ ಮಾತು ಅಂತಾನ. ಒಂದೊಂದು ವರ್ಡ್ ಇರ್ತಾವಲ್ಲ, ಏ ಅದದೇ ಅದ್ರ ಮಾತ್ರಿ, ಅದೇನ್ ಮಾತಾಡ್ತದ, ಅದೇನ್ ಕತೆ ಆಡ್ತದ, ಅದೇನ್ ಸುಧಾರಣೆ ಮಾಡ್ತದ ಅಂತ ಬೇಯೋರು ಇದ್ದೀರಿ ನೀವೇ. ಎಲ್ಲ ಪ್ರತಿ ಉತ್ತರ ಉತ್ತರ ಪ್ರತಿ ಉತ್ತರ ಪ್ರಶ್ನೆ ನಮ್ಮಲ್ಲೇ ಅದಾವ. ಆದ್ರೆ ಇನ್ನೊಂದೇನದ, ಮಹಾತ್ಮರು ಬೇಯ್ದ್ರು ಅಂದ್ರ ಕೆಟ್ಟ ತನಕ ಬೇಯಂಗಿಲ್ಲ. ಗುಳಿಗೆ ನುಂಗಿರೇನು? ನುಂಗ್ತೀರೇನು? ಗುಳಿಗಿ ನುಂಗ್ಲಕ್ಕಿಲ್ಲ ನೀವು, ನುಂಗ್ತೀರಿಲ್ಲ? ಗುಳಿಗೆ ನುಂಗಾಗ ಹೆಂಗ ಅನಸ್ತದ? ರುಚಿ ಅದನ? ಗುಳಿಗೆ ಹೆಂಗವ ಹೇಳ್ರಿ ನೀವು ನೋಡಮ್ ಕೂತಿರಲ್ಲ, ರುಚಿ ಅವ ಕೈ ಅವ? ರುಚಿ ಅವನು? ನಮ್ಮ ಚಿನ್ನ ಶಾಸ್ತ್ರಿಗಳು ನಾವು ನುಂಗ್ತೀವಿ ಒಂದೊಂದು ಗುಳಿಗೆ, ನಾವು ರುಚಿ ಹತ್ತ ಒಪ್ಪ ನಿಮ್ಗೆ ಹೆಂಗ ಹತ್ತ ಅವ್ನಿಗೆ ಗೊತ್ತಿಲ್ಲ. ಕೈ ಹತ್ತ ಕೈಯ ಒಳಗೋಗಿ ಏನ್ ಮಾಡ್ತದ ಕೆಲಸ? ಸಹಿ ಮಾಡ್ತದಿಲ್ಲ, ಆರಾಮ್ ಮಾಡ್ತದಿಲ್ಲ, ಆರೋಗ್ಯ ಮಾಡ್ತದಿಲ್ಲ. ಹಂಗ ಮಹಾತ್ಮರ ಬೇಗ ಅವು ಆರಾಮ್ ಮಾಡ್ತಾವ, ಆರಾಮ್ ಒಳಗ. ಒಬ್ಬ ಜೈನ ಮಹಾಗುರು ಕೈ ಮಾತ್ರೆಗಳು ಪುಸ್ತಕ ಬರ್ದನಂತ. ಬಹಳ ಅದ್ಭುತ ಅದ್ಭುತ, ಎಂತ ಜ್ಞಾನಿ ರೀ ವಿದ್ಯಾಸಾಗರ ಅನ್ನುವಂಥ ಒಬ್ಬ ಜೈನ ಗುರು ಕೈ ಮಾತ್ರೆಗಳು ಪುಸ್ತಕ ಬರ್ದಾನ, ಭಾರಿ ಅದ್ಭುತ ಬರ್ದಾನ. ತಂದು ಇಟ್ಕೊಂಡು ಎರಡು ಪುಸ್ತಕ ಯಾರು ಓದ್ತಿದ್ರಂದ್ರೆ ಕೊಡ್ತೀನಿ ಓದ್ಲಕ್ಕ. ಅಂತ ಅದ್ಭುತ ಮಾತು. ಒಂದೊಂದು ನಾಲ್ಕು ನಾಲ್ಕು ಸಾಲಿನಾಗ ಒಂದೊಂದು ಮಾತು ಹೇಳ್ಯಾನವ ಬ್ರಹ್ಮಜ್ಞಾನಿ. ಅಂಥವ್ರ ಮಾತು ಮಡಿವಾಳಪ್ಪ ಒಂದೊಂದು ಸಾಲು ಕೇಳಿದ್ರೆ ಸಾಕ್ರಿ, ಮುಕ್ತರಾಗ್ತೀವಿ. ಏನ್ ಸಂಪತ್ತು ಯಾರು ಕಟ್ಕೊಂಡು ಸತ್ತಾರ? ಏಸ್ ಮಂದಿ ನಮ್ಮನೆಗೆ ಸತ್ತಾರ, ನಿಮ್ಮನೆಗೆ ಸತ್ತಾರ, ಯಾರು ಒಂದು ದುಡ್ಡು ಒಯ್ದಿಲ್ಲ, ಒಂದು ಚೂಜಿ ಒಯ್ಲಕ್ಕಾಗ ಅಧಿಕಾರ ಇಲ್ಲ ನಮ್ಗೆ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ ಅಂತ ಅಧಿಕಾರವನ್ನ ಕೊಟ್ಟಿರ್ತಕ್ಕಂಥ ಮಡಿವಾಳಪ್ಪ. ಬೇರೆ ಕತೆಗಳು ಬೇರೆ, ಅವನು ಪವಾಡ ಮಾಡ್ದ, ಮ್ಯಾಲಿಂದ ಹಾರ್ದ, ಜಿಗದ, ಕದ ಮಾಡ್ದ, ಕಿದು ಮಾಡ್ದ, ಒಂದು ನಿಂಬಿಕಾಯಿ ಹೋಗಿ ತೆಂಗಿನಕಾಯಿ ಮಾಡ್ದ, ಅವನಿಗೆ ಬೇಕಾಗಿಲ್ಲ ಮಡಿವಾಳಪ್ಪ. ಕಾಗದ ಹೋಗಿ ನೋಟ್ ಮಾಡ್ದವಲ್ಲ, ಜಾದು ಮಾಡ್ದವಲ್ಲ ಮಡಿವಾಳಪ್ಪ. ಇಂಥ ಸತ್ಯವನ್ನ ನೈಜವಾದಂಥ ಸ್ಥಿತಿಯನ್ನ ಹೇಳಿರ್ತಕ್ಕಂಥ ಮಡಿವಾಳಪ್ಪ. ಅವ ಏನಾರು ಮಾಡ್ಬೋದಾಗಿತ್ತು, ಜಾಚು ಮಾಡಿ ನಿಮ್ಗೆ ಇದು ಬಂಗಾರ ಬಾಗಿಲನೆ ಮಾಡ್ಬೋದಾಗಿತ್ತು. ಅವ ಸತ್ಯವನ್ನ ಮನಿ ಕಟ್ಟಿದ್ದು ಬೀಳ್ತದ ಒಂದಿನ, ಮನುಷ್ಯ ಒಂದಿನ ಸಾಯ್ತಾನೆ, ಅಧಿಕಾರ ಒಂದಿನ ಹೋತದ. ಅದಕ್ಕೆ ಭೂಪತಿಗಳು ಮೆಚ್ಚಿ ಅರಸುಖ ತನಗಾಯಿತು, ತಾ ಪೂರ್ಣ ಸುಖವಿಲ್ಲದೆ ಹೋಯ್ತು ಹೋಯ್ತು ಅಂತ ಮಡಿವಾಳಪ್ಪ. ಬಂಗಾರ ಕಿರೀಟ, ಬೆಳ್ಳಿ ಸಿಂಹಾಸನ ಮೇಲೆ ಕೂತವ್ರು, 1000 ಕುದುರಿ, 1000 ಆನಿ, 1000 ಒಂಟಿ, ಮೇರೆಯವ್ರು ಎಲ್ಲರೀ? ರಾಜರೆಲ್ಲ ಹಾರ ಒಬ್ಬರ ಹಾರ. ಎಷ್ಟು ಮಂದಿ ರಾಜರು ನಮ್ಮ ದೇಶ ಆಳಿ ಹೋದವ್ರ ಎಲ್ಲಾರವರು ಮಣ್ಣಾಗ ಮಣ್ಣಾಗ ಹೋದ್ರ ಕಡೆ ಗೊತ್ತಿಲ್ದಂಗೆ. ಏಸು ಮಂದಿ ದೇಶದಾಗ ಪುಡಾರಿಗಳು ಹುಟ್ಟಿ ಹೋಗ್ಯಾರ, ಎಷ್ಟು ಮಂದಿ ಸೂರ್ಯ ಸದ ಸತ್ತು ಹೋಗ್ಯಾರ, ಎಲ್ಲ ಜಗತ್ತೆ ಲಯ ಮಾಡ್ತದದು, ಸಮಾನ ಮುಚ್ಚಿ ಬಿಡ್ತದ. ಮತ್ತಿದ್ದವ್ರು ಹೇಳ್ತಾರ, ಮತ್ತೆ ಬೀಳ್ತಾರ. ಇದು ಜಗತ್ತಿನ ಸೃಷ್ಟಿ ಅದ. ಅದಕ್ಕೆ ಮಡಿವಾಳಪ್ಪ ಹೇಳ್ದ, ಅವೆಲ್ಲ ಶಾಶ್ವತ ಅಲ್ಲ, ನಮ್ಮ ಬದುಕು ಬಹಳ ಶಾಶ್ವತದ, ನಮ್ಮ ಇರುವಿಕೆ ಶಾಶ್ವತದ, ನಾವು ಮಾಡಿದ ಕೆಲಸ ಶಾಶ್ವತದ, ನಾವು ದಾನ ಮಾಡಿದ ಧರ್ಮ ಮಾಡಿದ್ದು ಶಾಶ್ವತದ.
ನಾವು ದೇವ ದಾನಮ್ಮ ಅಂತ ಕೇಳಿ ಹೆಸರು. ಗುಡ್ಡಾಪುರ ದಾನಮ್ಮ ಅಂದ್ರ ಬಹಳ ದಾನ ಮಾಡಾಕಿ. ದಾನಮ್ಮ ಬಹಳ ದಾನ ಮಾಡಿ ದಾನಮ್ಮಗೆ ಆಕಿ ನಿಂಗಮ್ಮ ಆಕಿ ಹೆಸರ. 12ನೇ ಶತಮಾನದೊಳಗ ದಾನಮ್ಮ ದಾನ ಮಾಡಿ ಅಷ್ಟು ದೊಡ್ಡಕ್ಕೆ ಆದ್ಲು. ನೀರೂರು ನಿಂಬೆಕ್ಕ ಭಕ್ತಿಯಿಂದ ದೊಡ್ಡಕ್ಕೆ ಆದ್ಲು. ಭಗವಂತನ ಮೇಲೆ ಅಷ್ಟು ನಂಬಿಕೆ ಕತಿ ಬಹಳ ದೊಡ್ಡವ, ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ಶಾಸ್ತ್ರಿಗಳು ಬಹಳ ಚಂದವಾಗಿ ಇನ್ನೆರಡು ದಿನ ಪ್ರವಚನದ, ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ರಿ. ನಮ್ಮ ಊರಿನ ತಾಯಂದಿರು ಯಾಕೆ ಬರಲ್ಲ ಈಗ, ಹತ್ತಿರ ಕಾಣಿಸ್ಲಕತ್ತಾರ. ನಮ್ಮ ಊರು ತಾಯಿಯರು ಬರಂಗಿಲ್ಲ, ಕಟ್ ಕಟ್ ಗಿರಾಕಿಗಳು ಮಂಡ ಗಿರಾಕಿ ಅಂತಾರ. ಬರಲ್ಲ ಈಗ ಯಾಕನ? ಮಡಿವಾಳಪ್ಪನ ಮಠಕ್ಕೆ ಬರಬಾರ್ದ್ರಿಗೆ ಹೆಂಗೆ ಎಷ್ಟು ಹೈರಾಣ ಆಗ್ತದ. ಬರ್ಬೇಕ್ರಿ. ಈ ಜನ ಎಂಥ ಜಾಗದಾಗ ಹುಟ್ಟಿರಿ ನೀವು, ಎಂಥ ಜಾಗದಾಗ ಹುಟ್ಟಿರಿ. ಹೇಳ್ಕೊತ ಅಲ್ಲಿ ನಿಂದು ದಿಂಡ್ರಿ ಕುಳ್ಕೊತ ಬರ್ಬೇಕು, ನಮ್ಮ ಜನ್ಮ ಪಾವನ ಆಗ್ತದ. ಕಾಶಿಯಾಗಿದ್ದವರೆಲ್ಲ ಮುಕ್ತರಾಗ್ಯಾರ. ಯಾರು ದುಡ್ದಾರ ಅವ್ರು ಮುಕ್ತರಾಗ್ಯಾರ. ಕಾಶಿ ಒಳಗ ಕಾಶಾನ್ ಮರಣಾನ್ ಮೋಕ್ಷ ಅಂತದ. ಶ್ರುತಿ ಏನ್ ಹೇಳ್ತದ? ಕಾಶ್ಯಾಗ ಸತ್ತವ್ರಿಗೆ ಮರಣ ಮೋಕ್ಷ ಅಂತದ ಶ್ರುತಿ ಹೇಳ್ತದ. ಆದ್ರ ದುಡ್ದವ್ರಿಗೆ ಅದ. ಅಲ್ಲಿ ನೋಡು, ಬಹಳ ಅದ್ಭುತ ಅದ್ಭುತ ಭಕ್ತಿ ಅದಲ್ಲಿ. ಪೂಜೆ ಪುನಸ್ಕಾರ ನೇಮ ನೋಡ್ಬೇಕಲ್ಲಿ ಕಾಶಿ ಒಳಗೆ ಹೋಗಿ. ಅಂತ ಕ್ಷೇತ್ರದ ಒಂದು ರೂಪದೊಳಗೆ ಕಡಕೋಳ ಮಡಿವಾಳಪ್ಪ ಮಾಡಿ ಹೋಗಿದ್ದಾನೆ. ಮುಂದೊಂದು ದಿನ ಇದು ಕಾಶಿ ರೂಪದೊಳಗೆ ಕಾಣಿಸ್ತದೆ ಜಗತ್ತಕ್ಕೆ ಅನ್ನುವಂಥ ಮಾತು ಹೇಳ್ತಾ, ಕಾಶಿ ಜಗತ್ತುಗಳು ಬಂದು ಮೇಲೆ ಮೇಲೆ ನಿಂತು ತಿರುಗಾಡಿದ್ರು. ತಿರುಗಾಡಿ ನೋಡಿದ್ರು. ಅವ್ರು ಹೇಳಿದ್ರು ಒಂದು ಮಾತ, ನನ್ನ ಗಂಗಾ ನದಿ ಹೆಂಗ್ ಕಾಶಿ ಒಳಗೆ ಹರಿದದ, ಕಾಶಿ ಒಳಗೆ ಹೆಂಗ ಗಂಗಾ ನದಿ ಹರಿದದ, ಹಂಗ ಮಡಿವಾಳಪ್ಪನ ಮುಂದೆ ಗಂಗಾ ನದಿ ಉತ್ತರ ದಿಕ್ಕಿಗೆ ಹರಿದದ, ಇದು ಒಂದು ಕಾಶಿ ಆಗ್ತದ ಅಂತ ಹೇಳಿದ್ರು ಅವ್ರ ಮಾತ. ಈ ಉತ್ತರ ಕಾಶಿ ಆಗ್ತದಪ್ಪ, ಇದು ಒಂದು ಬಹಳ ದೊಡ್ಡ ಕ್ಷೇತ್ರ ಆಗ್ತದ ಅನ್ನುವಂಥ ಮಾತ ಬಹಳ ವಿಚಾರ ಮಾಡಿ ಹೇಳಿದ್ರು. ಆ ಮಾತನ್ನು ನಾವು ನೆನಪಿಟ್ಕೊಂಡು ಹೋಗ್ಬೇಕು. ನೀವೆಲ್ಲ ಯತ್ನಾಳ್ ಭಕ್ತರು, ಶಕಾಪುರ, ತೆಲಗಬಾಳ, ಜಂಬೇರಳ, ಮಾಣಸುನಿಗಿ ಎಲ್ಲ ಜನ ಬಂದೀರಿ. ಕೊರವಾರದವ್ರು ಬಂದು ನಿಮ್ಗೆ ಯಾಕೆ ಕರ್ಸಿವಿ ಅಂತ ಕೇಳಿದ್ರೆ, ಇಲ್ಲಿ ನಮ್ಮ ಜಾತ್ರೆಗೆಲ್ಲ ಸಾಕಷ್ಟು ಮಂದಿ ದುಡಿದಿರಿ, ಸಾಕಷ್ಟು ಮಂದಿ ಮಡಿವಾಳ ಸೇವೆ ಮಾಡೀರಿ, ದಾನ ಮಾಡೀರಿ, ಧರ್ಮ ಮಾಡೀರಿ, ಎಲ್ಲ ಮಾಡೀರಿಲ್ಲ. ಗದ್ದಲ್ದಾಗ ಬರ್ತೀರಿ, ಮತ್ತೆ ದರ್ಶನ ಮಾಡ್ತೀರಿ, ಪ್ರಸಾದ ಮಾಡ್ತೀರಿ. ನಮ್ಗೆ ಒಂದಿಷ್ಟು ಏನಾರ ಒಂದು ಅಳಿಲು ಸೇವೆ ಶ್ರೀಮಠದಿಂದ ರಕ್ಷಾ ಕವಚ ಅಂತ ಹೇಳಿ ಆಯಾ ಊರು ಭಕ್ತರಿಗೆ ಹಿರಿಯರಿಗೆ ಕರ್ಸಿ ಸನ್ಮಾನ ಮಾಡಿ ಪ್ರವಚನ ಕೇಳಿ ಅಂತ ಎಷ್ಟು ಖುಷಿ ಅನ್ಸಿರಿ ಇವತ್ತು ನಿಮ್ಗೆ ಹೇಳ್ರಿ. ಮನೆಯಾಗ ಇಟ್ಟತ್ನೇ ಮಕ್ಕೊಂಡ್ಬಿಡ್ತಿದ್ರಿ ನೀವು ಚಂದಾಗಿ ಕೌದಿ ಹಚ್ಕೊಂಡು. ಇವತ್ತು ಬಂದು ಎಷ್ಟು ಖುಷಿ ಆಗ್ಯದ. ನಮ್ಮ ಶಾಸ್ತ್ರಿಗಳ ಮಾತ, ಮಡಿವಾಳಪ್ಪನ ಮಾತ, ನಮ್ಮ ಮಾತ, ಗವಾಯಿಗಳ ಹಾಡ ಎಲ್ಲರೂ ನೋಡಿ ಖುಷಿಯಾಗಿದ್ದಿಲ್ಲ. ಇಷ್ಟು ಖುಷಿ ಯಾವಾಗಲೂ ಸಿಗಂಗಿಲ್ಲ. ಅದು ಒಂದು ಹೆಚ್ಚರ ಆಗ್ತದ, ಒಂದು ಕಡಿಮೆ ಆಗ್ತದ. ಒಬ್ಬ ಲಗ್ನ ಭಾರಿ ಮಾಡ್ಯಾನ ಅನ್ನೋದ್ರೆ ಒಬ್ಬ ಏನಂತ ಅಲ್ಲೇನು ಲಗ್ನ ಒಬ್ಬ ಒಂದು ಸಿಗ್ಲಿಲ್ಲ ಊಟಕ್ಕೆ ಅಂತಾನೊಬ್ಬ. ಯಾಕದೊಟ್ಟು ಉಣಿಸ್ರಿ ನೀವು? ಅವ ಅಂತ ನಾವು ಸಿಗ್ಲಾರ್ದ ಏನಂತಾನ, ನಾಲ್ಕು ಮಂದಿಗೆ ಹೇಳ್ತಾನ, ಅದು ಡಾಕ್ಟರ್ ಭಾರಿ ಮಾಡ್ಯಾನ, ಯಾರು ಮಾಡೋ ಏನೋ ಅನ್ನ ಸಿಗ್ಲಿಲ್ಲ ಸಾರು ಸಿಗ್ಲಿಲ್ಲ ಅಂತ ನಾವು. ಇವ್ನಿಗೆ ತ್ರಾಸ ಆಗ್ತದ. ಹಂಗೆ ಕೇಳಿದ್ ನಾನು, ಇಷ್ಟೆಲ್ಲ ಮಾಡಿ ಹೈರಾಣ ಮಾಡಿದೆ, ಲಗ್ನ ಮಾಡೀನಿ, ಅವ ಹಂಗಂತಾನಲ್ಲಪ್ಪ ಅನ್ನೋದು. ಹಂಗೆ ಅನ್ನೋರೇ ಅವರು, ಹಂಗೆ ಹಂಗೆ ಅನ್ನೋರು ಇರ್ತಾರೆ. ಆದ್ರೆ ಅಷ್ಟು ಖುಷಿ ಏಟಿರ್ತದ ಸ್ವಲ್ಪ, ಅಷ್ಟು ಮಾಡಿದ್ರು ಸ್ವಲ್ಪ ಖುಷಿ ಇರ್ತದ. ಇವತ್ತು ಏನೂ ಮಾಡ್ಲಾರ್ದೆ ಖುಷಿ ಇರ್ತದೆ. ಇಲ್ಲಿ ಇಲ್ಲಿ ಮಾಡಿದಾಗ ಎಷ್ಟು ಚಂದ ಮಡಿವಾಳಪ್ಪನ ದರ್ಶನ, ಗುರುಗಳ ದರ್ಶನ, ಒಂದು ಶಾಸ್ತ್ರಿಗಳ ಮಾತು, ಗವಾಯಿಗಳ ಹಾಡು, ಮಡಿವಾಳಪ್ಪನ ನುಡಿ ಎಲ್ಲ ಕೇಳಿ ಇವತ್ತು ಖುಷಿ ಪಟ್ಟಿರಲ್ಲ. ಇದರಷ್ಟು ಪುಣ್ಯದ ಶಕ್ತಿ ಮತ್ತೊಂದಿಲ್ಲ ಅಂತ ಭಾವಿಸ್ಕೊಂಡು ನೀವೆಲ್ಲ ಇವತ್ತಿನ ಪ್ರವಚನ ಕಾರ್ಯಕ್ರಮ ಪಾಲ್ಗೊಂಡಿರಿ. ನನ್ನ ಕುರ್ನಾಳಿ ಭಕ್ತರ ಶರಣನ ಪುರಾಣ ಮಂಗಲದ, ನಾನು ಇಲ್ದೇನೆ ಬಿಡಂಗಿಲ್ಲ ಅವರು. ನಾನು ಹೋಗಿ ಮಂಗಲ ಮಾಡ್ತೀನಿ. ಎಲ್ಲ ಭಕ್ತಾದಿಗಳಿಗೆ ಅತಿಥಿಗಳು ಪ್ರಸಾದ ಮಾಡಿಕೊಂಡು ನೀವು ಪ್ರಸಾದ ಮಾಡಿ ಮತ್ತು ನಾಳೆ ಬರ್ಬೇಕು. ಜಾತ್ರೆಗೆ ತಪ್ಪಿಸಲಾರ್ದಂಗೆ ಬರ್ರಿ. ನಿಮ್ಮ ಯಾವ ಕೈಗಳು ಅವ್ಯಾವ, ದೊಡ್ಡ ಕೈದು ದೊಡ್ಡ ರೊಟ್ಟಿ, ಸಣ್ಣ ಕೈದು ಸಣ್ಣ ರೊಟ್ಟಿ ತಂದು ರೊಟ್ಟಿ ಕೊಟ್ಟು ಎಲ್ಲರಿಗೂ ಉಣಿಸಿ ಖುಷಿ ಪಡಿಸ್ತೀರಿ ಅಂತ ಭಾವಿಸ್ಕೊಂಡು ನನ್ನ ನಾಲ್ಕು ಮಾತುಗಳ ವಿರಾಮ ಮಾಡೋದ್ರ ಜೊತೆಗೆ ಯಾರ್ಯಾರು ಇಲ್ಲಿ ದಾಸೋಹಕ್ಕೆ ದಾನಿಗಳು ಪ್ರಸಾದಕ್ಕೆ ಮತ್ತು ಅನ್ನದಾಸೋಹಕ್ಕೆ ಮತ್ತು ಈ ಜಾತ್ರೆ ಖರ್ಚಿಗೆ ಕೊಟ್ಟವರಿಗೆ ನಿಮಗೆ ಮಹಾಂತ ಮಡಿವಾಳ ಹೆಚ್ಚಿನ ರೀತಿಯೊಳಗೆ ನಿಮ್ಗೆ ಆಯುಷ್ಯ ಆರೋಗ್ಯ ಸಂಪತ್ತು ಕೊಡಲಿ ಅಂತ ಹಾರೈಸಿ, ನಮ್ಮ ಚಾನಲ್ ಆಗಿರ್ತಕ್ಕಂಥ ACS Amaresh ಅವರು ಮತ್ತು ಇಂಗ್ಲೀಶ್ವರ ಪೂಜೆ ಅವರು ಬಂದು ಈ ಕಾರ್ಯಕ್ರಮದ ಎಲ್ಲ ಕಡೆಗೆ ಇದು ಇಷ್ಟೇ ಅಲ್ಲವ, ಇದು ನಮ್ಮ ಕಡಕೋಳ ತುಂಬ ಸುತ್ತ ಇಲ್ಲಿದು ಇಡೀ ಭಾರತ ದೇಶದ ಮೂಲೆ ಮೂಲೆಗೆ ಹೋಗ್ತದೆ. ನಿಮ್ದೆಲ್ಲ ಫೋಟೋ ಹೋಗಿದೆ ಈಗ ನೋಡ್ಯಾರ ಮಂದಿ, ಎಷ್ಟೋ ಮಂದಿ ACS ಯೂಟ್ಯೂಬ್ನಾಗ ನೋಡ್ಯಾರ, ನಿಮ್ ನೋಡ್ಯಾರ, ನಿಮ್ಗೆ ನೋಡ್ಯಾರ, ನಮ್ಗ ನೋಡ್ಯಾರ, ನಮ್ಮ ಮಾತು ಕೇಳ್ಯಾರ, ಖುಷಿ ಪಡ್ತಾರ. ಮನ್ಯಾಗ ಕೂತಿದ್ರ ಅಂದ್ರೆ ನೋಡ್ತಿದ್ರ, ಹೋಗ್ತಿದ್ರ ನೀವು. ನೀವು ಫೋಟೋ ತೆಗೆದು ಕಳಿಸ್ರಿ, ಎಷ್ಟು ಹೈರಾಣ ಆಗ್ತದೆ ನೋಡ್ರಿ. ಅದಕ್ಕೆ ಇದೆಲ್ಲ ನೋಡಿ ಭಾಗ್ಯ ನಿಮಗೆ ಸಿಗ್ತದ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳು ವಿರಾಮ ಮಾಡ್ತಾ ಇದ್ದೀನಿ.